ಶ್ರೀ ರಘುವರನ ಬಳಿಗೆ ಪತಿಯ ನೋಡಿದಳು ಕ್ಷಿತಿಜಾತೆ. ಗತಿಸಿದ ಕಡು ದುಃಖವೆಲ್ಲವ ಮರೆಯುತ್ತ
ರಾಮ ರಾಮ.
ಜನಕ ನಂದನಿಯಿಂತು ಪತಿ ಪದ ವನಜಗತಿ ನಮಿಸುತ್ತ ಎಂದಳು. ರಾಮ ಎನಿತು ಹಪಹಪಿಸಿ ಹೇಳ್ತೀನಿ, ಎನಿತು ಹಪಹಪಿಸಿಟ್ಟಿದ್ದವ ಪದವನದ ದರ್ಶನಕ್ಕೆ.
ಸ್ವಾಮಿ.
ಇನಗುಲದ ಸೌಭಾಗ್ಯ ಸೊಡಲಿ ಅನವರತ ತೈಲವನ್ನು ಎಳಿದಿಗ ಗಣನೆಯಿಲ್ಲದ ಪುಣ್ಯ. ಇನಗುಲದ ಸೌಭಾಗ್ಯ ಸೊಡಲಿಗೆ ಅನವರತ ತೈಲವನ್ನು ಎಳಿದಿಗ ಗಣನೆಯಿಲ್ಲದ ಪುಣ್ಯ ತವ ದರ್ಶನವ ಕರುಣಿಸಿತೋ ಎನಗೀ ಪುಣ್ಯ ತವ ದರ್ಶನವ ಕರುಣಿಸಿತೋ. ರಾಮ. ರಾಮ.
ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ. ಪ್ರಭು, ವಂದಿಸಿಕೊಳ್ತಾ ಇದ್ದೇನೆ, ವಂದಿಸಿಕೊಳ್ತಾ ಇದ್ದೇನೆ. ಹೇ ಭಾಗ್ಯಾಧಿಪತಿಯೇ, ಈ ಪಾದ ಕಮಲಗಳನ್ನು ಕಾಣುವ ಕಾತರದಿಂದ ತಪ್ಪಿಸುವುದಕ್ಕೆ ತೊಡಗಿ ಕಾಲ ಎಷ್ಟು ಕಳೆಯಿತು ಅಲ್ಲ, ಯುಗಗಳೇ ಕಳೆದಂತ ಅನುಭವ ನನಗೆ. ನಾ ಮಾಡಿದಂತ ಅಪಚಾರಕ್ಕೆ, ನಾ ಮಾಡಿದಂತ ಅಪರಾಧಕ್ಕೆ ಮತ್ತೆ ಈ ಜನ್ಮದಲ್ಲಿ ಈ ಸುಯೋಗ ಬಾರದೆಂದೇ ತಿಳಿದು ಪ್ರಾಣತ್ಯಾಗಕ್ಕೂ ಮುಂದಾದವಳು ನಾನು. ಆದರೆ ಇನಕುಲ ಸೌಭಾಗ್ಯ ದೀಪಕನಾದಂತ ನಿಮ್ಮ ಸೇವೆಯನ್ನು ಅಲ್ಪಕಾಲವಾದರೂ ಸ್ನೇಹಪೂರ್ವಕವಾಗಿ ಮಾಡಿದ್ದರಿಂದ ನನ್ನ ಘೋರ ಅಪರಾಧಗಳನ್ನೆಲ್ಲ ಮನ್ನಿಸಿ ನಿಮ್ಮ ಸಂದರ್ಶನದ ಸದಾವಕಾಶವನ್ನು ಕಲ್ಪಿಸಿಕೊಟ್ಟೆ. ಅಲ್ಲ ಪ್ರಭು, ನಿಮ್ಮ ಸೇವೆಯನ್ನು ಮುಂದುವರಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ಪ್ರಭು, ಇದಕ್ಕೆ ಪ್ರತಿಯಾಗಿ ನಾನೇನು ಕೊಡಲಿ? ನಿಮ್ಮ ಪಾದಬುಡದಲ್ಲಿ ನನ್ನನ್ನೇ ನಾನು ಅರ್ಪಿಸಿಕೊಳ್ತಾ ಇದ್ದೇನೆ. ಸ್ವೀಕರಿಸಿ, ನನ್ನನ್ನು ಸ್ವೀಕರಿಸಿ.
ಇನಕುಲದ ಸತ್ಕೀರ್ತಿಯುಳಿಸಲು ತನುಜದಲ್ಲಿ ಹುಯ್ಯಾಡಿ ಗೆದ್ದೆನು ಸೀತೆಗೆ. ಮರಿಗಣಿ ಮನವನ್ನು ಬಿಡದೆ ಬದುಕಬಹುದು. ಸೀತಾ ಆ.
ಸೀತಾ,
ಸ್ವಾಮಿ.
ರಾವಣಾಸುರ ವಧೆಯಾಗಿ ಬಂಧ ವಿಮೋಚನೆ ಹೊಂದಿದ ನಿನ್ನನ್ನು ಕಾಣಬಯಸಿ ನಿನಗೆ ಕೆಲ ವಿಚಾರಗಳನ್ನು ಸ್ಪಷ್ಟೀಕರಿಸಿದೆ.
ಓ
ಇನವಂಶದ ಕುಲವಧುವಾಗಿ ಬಂದು ಸೇರಿದಂತಹ ನಿನ್ನನ್ನು ರಾವಣಾಸುರ ವಂಚನೆಯಿಂದ ಅಪಹರಿಸಿದ.
ಸತ್ಯ ಸ್ವಾಮಿ.
ಅಪಹೃತಳಾದ ನಿನ್ನನ್ನು ಬಂಧ ವಿಮೋಚನೆಗೊಳಿಸದೇ ಇದ್ದರೆ ಕಳಂಕ ಪತಿಯಾದ ನನಗೆ ಮಾತ್ರ ತಟ್ಟುವುದಲ್ಲ, ನಾ ಹುಟ್ಟಿದ ಕುಲಕ್ಕೆ ಅದು ಕಳಂಕಪ್ರಾಯವಾದ.
ಹಾ.
ಸೂರ್ಯವಂಶದ ಕುಲವಧುವನ್ನು ಅಪಹರಿಸಿದ ರಾವಣ ತಾನೇ ಬೀಗಿದ ಬಿಟ್ರೆ ಸೂರ್ಯವಂಶೀಯನಾದ ರಾಮನಿಗೆ ಏನೂ ಮಾಡುವುದಕ್ಕಾಗಲಿಲ್ಲ. ವಂಶಕ್ಕೆ ಬರಬಹುದಾದ ಕಳಂಕವನ್ನು ನೀಗುವುದಕ್ಕೆ ರಾವಣನನ್ನು ವಧಿಸಿ ಪತಿಯಾಗಿ ಅಧೀನಳಾದಂತಹ ಸತಿಯ ಮಾನಪ್ರಾಣಗಳ ಹೊಣೆ ನಾನು ಆ ನೆಲೆಯಿಂದಲೂ ಕೂಡ ಸತಿಗೊದಗಿದ ದುರವಸ್ಥೆಯನ್ನು ನೀಗಬೇಕಾದ್ದು ಕರ್ತವ್ಯವಾಗಿದೆ. ಆದ್ದರಿಂದಲೇ ಸೀತಾಪತಿಯಾದಂತಹ ರಾಮಚಂದ್ರನಾಗಿ ರಾವಣನನ್ನು ಕೊಂದು ಕಳೆದ. ಮಾತ್ರ ಅಲ್ಲ, ಕ್ಷತ್ರಿಯನಾದವನು ದೌಷ್ಟ್ಯ ಎಲ್ಲಿ ನಡೆಯುತ್ತಾ ಇದ್ದರು ದಂಡಿಸಬೇಕಾದ ಹೊಣೆಯನ್ನು ಹೊತ್ತಿದ್ದಾನೆ ಎಂಬುದಕ್ಕೆ ಲಾಂಛನವಾಗಿ ಧರಿಸಿದ ಧನುರ್ಬಾಣಗಳೇ ದೃಷ್ಟಾಂತ. ಆರ್ತತ್ರಾಣ ಪರಾಯಣತೆಯನ್ನು ಸ್ವಧರ್ಮವಾಗಿ ಅಂಗೀಕರಿಸಿದ ಒಬ್ಬಾತ ಕ್ಷತ್ರಿಯನ ಸತಿಯೇ ಆರ್ತಳಾಗುತ್ತಾಳೆ ಅಂತಾದರೆ ಅವನಲ್ಲಿ ಕ್ಷಾತ್ರ ಜಾಗೃತವಾಗಿದ್ದರೆ ಅವಳ ಆರ್ತತೆಯನ್ನು ನೀಗಬೇಕು. ಆ ಕಾರಣಕ್ಕಾಗಿಯೂ ರಾವಣನನ್ನು ನಾವು ವಧಿಸಿ ಈ ಎಲ್ಲ ಕಾರಣಗಳಿಂದ ರಾವಣ ವಧೆಯನ್ನು ಸಾಧಿಸಿದ್ದನ್ನು ನೀ ತಪ್ಪಾಗಿ ನಿನಗಾಗಿಯೇ ಮಾಡಿದ, ನಿನ್ನನ್ನು ಹೊಂದುವುದಕ್ಕಾಗಿಯೇ ನಾನು ನಡೆಸಿದ ಕರ್ತವ್ಯ ಅಂತ ತಿಳಿಯಕೂಡದು. ರಾವಣಾಂಕ ಪರಿಭ್ರಷ್ಟಳು ನೀನು, ಆತನ ಕೆಟ್ಟ ದೃಷ್ಟಿಗೆ ಈಡಾದವನು ನೀನು. ಮಹತ್ತರವಾದಂತಹ ಪವಿತ್ರಾತ್ಮಕವಾದಂತಹ ಸೂರ್ಯವಂಶದ ಕುಲವಧುವಾಗಿ ಮತ್ತೆ ಹೇಗೆ ನಿನ್ನನ್ನು ಸ್ವೀಕರಿಸಿಕೊಳ್ಳುವುದಕ್ಕೆ ಸಾಧ್ಯ? ದೀಪವೊಂದನ್ನು ಕಣ್ಣಿನ ರೋಗ ಇದ್ದವನು ಹೇಗೆ ನೋಡಲಾರನು? ನೆಟ್ಟ ದೃಷ್ಟಿಯಿಂದ ನಿನ್ನನ್ನು ನೋಡುವಲ್ಲಿಯೂ ನಾನೀಗ ಅಪರ್ಯಾಪ್ತನಾಗುತ್ತಾ ಇದ್ದೇನೆ. ನೀನೀಗ ಸ್ವತಂತ್ರಳು. ರಾವಣ ನಿರ್ಬಂಧಕ್ಕೆ ನೀನು ಈಡಾಗಿಲ್ಲದ ಸ್ಥಿತಿಯಲ್ಲಿದ್ದೆ. ಆಶ್ರಯಕ್ಕಾಗಿಯೇ ನಿನಗೆ ಅಪೇಕ್ಷೆ ಉಂಟು ಅಂತಾದರೆ ಪೊರೆಯವಲ್ಲ ರಾಕ್ಷಸೇಶ್ವರನಾದ ವಿಭೀಷಣ ಈ ನೆಲದಲ್ಲೇ ಇದ್ದಾನೆ. ವಾನರ ವರ್ಗಕ್ಕೂ ಸೂರ್ಯವಂಶೀಯವಾಗಿ ವಿಧೇಯತೆಯನ್ನು ಪ್ರಕಟಿಸಿದ. ಆಶ್ರಯವನ್ನು ವಾನರೇಶ್ವರನಾದ ಸುಗ್ರೀವನನ್ನು ನೀವು ಹೊಂದುವುದಕ್ಕಾಗ್ತದೆ. ಅಲ್ಲ, ಮಾನವೀಯಾದಂತಹ ನೀನು ಮಾನವ ವರ್ಗದಲ್ಲೇ ಆಶ್ರಯವನ್ನು ಹೊಂದುವುದಾದರೆ ಭುವನಪಾಲಕನಾದಂತಹ ತಮ್ಮ ಭರತ ಇರವಂಶದ ಸಾರ್ವಭೌಮನ ಪೀಠದಲ್ಲಿ ವಿರಾಜಿತನಾಗಿದ್ದಾನೆ. ಹೋಗಿ ಭರತನನ್ನಾಶ್ರಯಿಸಿಯೂ ಬದುಕುವುದಕ್ಕಾಗ್ತದೆ. ಅಲ್ಲ, ಪತಿಯಿಂದ ಪರಿತ್ಯಕ್ತಳಾದಂತಹ ಸತಿ ಪುತ್ರರನ್ನೇ ಆಶ್ರಯಿಸಿ ಬದುಕುವುದು ಹಿತ ಎಂಬ ಸದಾಚಾರವನ್ನು ನೀ ಗಣಿಸ್ತೀಯಾದರೆ ನೀ ಹೆರದಿದ್ದರೂ ಮಗನಂತೆ ಕಂಡ ಕಾಣಬೇಕಾದ ಲಕ್ಷ್ಮಣನಿದ್ದಾನೆ. ಆಶ್ರಯಿಸಿ ಬದುಕುವಲ್ಲಿ ಆಕ್ಷೇಪ ಇಲ್ಲ. ನಿನ್ನ ಮನಬಂದ ತೆರನಾಗಿ ಸ್ವೇಚ್ಛೆಯಿಂದ ಸಂಚರಿಸುವಲ್ಲಿ ಇನ್ನು ಮುಂದೆ ನೀನು ಸ್ವತಂತ್ರ.
ಕನಸಲು ಕಲ್ಪಿಸದ ನುಡಿಗಳ ಇಲ್ಲಿಯ ಬೀಳು.
ಅಯ್ಯೋ ಅಯ್ಯೋ
ಕರುಳಮತಿ ಕಪ್ಪಿಯದ ಕರಯೋ ಶಿವುಚಿದಂತಾಗ ಧರಣಿ ವನಿತಿ ಕುಸಿದ.
ಲಕ್ಷ್ಮಣ ಸುರಿದ ಅಗ್ರಜನಿ.
ಅಣ್ಣ,
ಏನು
ನೀನಾಡಿದಂತಹ ಮಾತುಗಳನ್ನು ಕೇಳಿದಾಗ ಒಮ್ಮಿಂದೊಮ್ಮೆಲೆ ಸಿಡಿಲು ಬಡಿದಂತೆ ಭಾಸವಾಯಿತು.
ನಿನಗೆ ಯಾಕಾದ?
ಈ ಹಿಂದೆ ಸೀತಾ ಸೀತಾ ಎಂದು ನಿನ್ನನ್ನು ನೀನು ಮರೆತು ಕನವರಿಸುತ್ತಿದ್ದವನು ನೀನು. ಸೀತಾ ರಾಮರು ಒಂದಾಗಬೇಕು ಎಂಬುದಾಗಿ ಅದೆಷ್ಟೋ ಸಮಯದಿಂದ ಹಂಬಲಿಸಿದವನು ನಾವು. ಈ ಸಂದರ್ಭ ತಿರಸ್ಕರಿಸಿದೆ ಅಣ್ಣ. ಯಾಕಣ್ಣ ತಿರಸ್ಕರಿಸುವುದೇ ಆದರೆ ರಾವಣ ವಧೆಯಾದರೂ ಯಾಕೆ ಅಣ್ಣ? ಅತ್ತಿಗೆಗೆ ಯಾಕೆ ಈ ಶಿಕ್ಷೆಯನ್ನು ಕೊಡುತ್ತಾ ಇದ್ದೀಯ? ಇಷ್ಟಕ್ಕೆಲ್ಲ ಕಾರಣ ನಾನು ಅಣ್ಣ. ಏನೇ ಶಿಕ್ಷೆ ಕೊಡುವುದಾದ್ರೆ ನನಗೆ ಕೊಡು ಅಣ್ಣ.
ಲಕ್ಷ್ಮಣ, ವನವಾಸ ಸ್ವೀಕರಿಸಿ ಹೊರಡ್ತೇನೆ ಅಂತ ಚಿಕ್ಕಮ್ಮನಲ್ಲಿ ಹೇಳಿದಾಗ ರಾಮ ಹೇಳಿದ ಹಾಗೆ ಮಾಡ್ತಾನೋ ಇಲ್ಲವೋ ಅಂತ ಅವಳು ಶಂಕಿಸಿದಳು. ಇಲ್ಲ, ಅವಳಿಗೆ ದೃಢತೆಯನ್ನು ಕಲ್ಪಿಸುವುದಕ್ಕೊಂದು ಮಾತು ಹೇಳಿ. ರಾಮೋ ದ್ವಿರ್ನಾಭಿಭಾಷ, ಯೋಚಿಸದೆ ರಾಮ ಆಡುವುದಿಲ್ಲ, ಆಡಿದ್ದನ್ನು ರಾಮ ಬದಲಿಸುವುದಿಲ್ಲ. ಹೇಳಿದ್ದು ವನವಾಸಕ್ಕೆ ಹೊರಡುವ ಪೂರ್ವದಲ್ಲಿ, ವನವಾಸ ಮುಗೀತಾ ಬರುವ ಹಂತದಲ್ಲಿ ರಾಮ ಮತ್ತೆ ಆಡುವುದು ಅದನ್ನು. ರಾಮೋ ದ್ವಿರ್ನಾಭಿಭಾಷ, ಆಡಿದ್ದನ್ನು ಬದಲಿಸುವುದಿಲ್ಲ.
ಆಗಾದದಿಂದಲಿ ವನಜನಾಭನ ಪಾದವನಜವ ಅನುನಯದಿ ಪಿಡಿದೋ ಮನವಂತಿರಾಯ ವನಿತಿಗೆ ನೀಚ ಘನ ಕರ್ಕಶದ ನುಡಿಯಾಡಿ ರಾಮ. ಇನಿಯನೇ ಸುಗತಿಯ ಶೀಲದ ಬಗ್ಗೆ, ಇನಿಯನೇ ಸತಿಯ ಶೀಲದ ಬಗ್ಗೆ ಕಡುನುಡಿ ಜನಪ್ರಿಯ ಮುಂದಾಡಬಹುದೇ ರಾಮ ರಾಮ ರಾಮ.
ಸ್ವಾಮಿ, ನೀ ಮಾಡಿದ ಮಾತೇ ಇದು ಅಲ್ಲ, ನಿಮ್ಮ ಬಾಯಲ್ಲಿ ಬಂದಂತ ಮಾತೇ ಇದು. ನಾನು ಸ್ವಾಮಿ, ನಾನು ನಿಮ್ಮ ಸೀತೆ. ನೀವೇ ಈ ರೀತಿ ಆಡಿದ್ರೆ ನನಗೇನು ಗತಿ ಹೇಳಿ, ನನಗೆ ಯಾವ ದಿಕ್ಕು ಹೇಳಿ ಸ್ವಾಮಿ. ಹೊಲದಲ್ಲಿ ಹೊನ್ನನ್ನು ಹೊತ್ತು ಮಲಗಿದವಳು ನಾನು. ಎತ್ತಿ ತಂದು ಪಾಲಿಸಿ ನಿಮಗೆ ದಾರಿ ಎರೆದು ಕೊಡುವಾಗ ನನ್ನಪ್ಪ ಜನಕ ಆಡಿದಂತ ಮಾತು, ನೀನು ರಾಮನಿಗಾಗಿಯೇ ಹುಟ್ಟಿದಂತ ಸೀತೆ ಎನ್ನುವುದಾಗಿ. ಪ್ರಭು, ಆ ರಾಮನಿಗೆ ನಾನು ಬೇಡ ಅಂತ ಆದ ಮೇಲೆ ನನಗೆ ಯಾರು ಗತಿ ಹೇಳಿ, ನನಗೇನು ದಿಕ್ಕು ಹೇಳಿ? ನಾನು ಭ್ರಷ್ಟಳೇ ಆಗಿದ್ರೆ, ಕ್ಷಮಿಸಲಾರದಂತ ಅಪರಾಧವನ್ನು ನಾನು ಮಾಡಿದ್ದೆ ಹೌದು ಅಂತ ಆದ್ರೆ, ಅಂದು ಹನುಮಂತನನ್ನು ಕಳಿಸುವಾಗ ಒಂದು ಮಾತಾಡಿ ಕಳಿಸುವುದಿತ್ತಲ್ಲ ನೀವು. ಬಂದಂತ ಹನುಮಂತ ರಾಮನಿಗೆ ಸೀತೆ ಬೇಡ ಅಂತ ಒಂದು ಮಾತಾಡ್ತಾ ಇದ್ರೆ ಅಲ್ಲೇ ಸತ್ತು ಮಣ್ಣಾಗಿ ಹೋಗ್ತಿದ್ದೆ ನಾನು. ಇಲ್ಲ ಪ್ರಭು, ನನಗಿದು ದಂಡನೆ ಹೌದು ಅಂತ ಆದ್ರೆ ಏನ್ ಅರ್ಥ ಇದೆ ಹೇಳಿ? ನನ್ನ ಪ್ರೀತಿಗೆ, ನನ್ನ ಸ್ನೇಹಕ್ಕೆ, ನನ್ನ ವಿಶ್ವಾಸಕ್ಕೆ ನಿಮ್ಮ ಸಾನ್ನಿಧ್ಯದಲ್ಲಿ ಒಂದಿರಿತು ಎಡೆ ಇಲ್ವೇ ಹೇಳಿ? ತ್ರಿಕರಣ ಪೂರಕವಾಗಿ ಆಡ್ತಾ ಇದ್ದೇನೆ. ನನಗೆ ಪ್ರಪಂಚ ಅಂತ ಹೇಳಿದ್ರೆ ನೀವೇ ಸ್ವಾಮಿ, ಮತ್ತೇನು ಇಲ್ಲ, ಮತ್ಯಾರೂ ಇಲ್ಲ. ನನ್ನ ಕೈ ಬಿಡಬೇಡಿ, ನನ್ನನ್ನು ಸ್ವೀಕರಿಸಿ ಪ್ರಭು, ಸ್ವೀಕರಿಸಿ ನನ್ನನ್ನು.
ಅಣ್ಣ, ಒಮ್ಮೆ ಮುಖವನ್ನು ನೋಡಣ್ಣ.
ಬೇಡ ಬೇಡ. ಪ್ರಾಣಿ ಪಕ್ಷಿಗಳಿಗೂ ಕರುಣಾಕರನಾದಂತಹ ನನ್ನ ಪತಿ ಪ್ರಭು ರಾಮಚಂದ್ರಮನಿಗೆ ನಾನು ಬೇಡ ಅಂತ ಆದ ಮೇಲೆ ಈ ಲೋಕಕ್ಕೆ ನಾನು ಬೇಕೇ? ಖಂಡಿತ ಬೇಡ.
ಕಷ್ಟಪಟ್ಟಿರಿ ಮಗನೇ, ಎನಗಾಗಿಷ್ಟು ದಿನ ಫಲವಿಲ್ಲದಾಯಿತು. ಇಷ್ಟು ದಿನ ಫಲವಿಲ್ಲದಾಯಿತು ಕಂದ. ಸೃಷ್ಟಿಸಿ ನೀ ಅಗ್ನಿಕುಂಡವ ಸೃಷ್ಟಿಸು, ಹಾಯುವಿಗಿನಲಾಗ ಕಷ್ಟಪಟ್ಟಿರಿ ಮಗನೇ ಎನಗಾಗಿ ಮಗನೇ.
ಲಕ್ಷ್ಮಣ, ತಾಯಾಗಿ ನನ್ನನ್ನು ಪೂಜಿಸಿದೆ ನೀನು, ಆದ್ರೆ ಸ್ವಾರ್ಥಿಯಾಗಿ ನಾನು ನಿನ್ನನ್ನು ದಂಡಿಸಿದೆ, ಕೆಡು ನುಡಿಗಳಿಂದ ನಿನ್ನನ್ನು ರೇಗಿಸಿದೆ ಮಗನೇ. ನನಗಾಗಿ ಕಷ್ಟಪಟ್ಟವ ನೀನು. ಪ್ರಾಯಶ್ಚಿತ್ತಕ್ಕಾಗಿ ನನಗೊಂದು ಉಪಕಾರ ಮಾಡ್ತೀಯೇನೋ, ಒಂದು ಸಹಾಯ ಮಾಡ್ತೀಯೇನೋ? ನಾ ಮಾಡಿದಂತ ಎಲ್ಲ ಅಪಚಾರಗಳನ್ನು ಇದು ತನಕ ಸಹಿಸಿಕೊಂಡವ ನೀನು. ಇದು ಒಂದೇ ಒಂದು ಉಪಕಾರ ಮಗನೇ, ಮತ್ತೆ ಯಾವತ್ತೂ ನಿನ್ನಲ್ಲಿ ನಾನು ಏನನ್ನು ಕೇಳುವುದಿಲ್ಲ.
ಏನ
ನನ್ನ ಮಾತಿನ, ಮತಿಯ, ಮೈಯ ಮಾಲಿನ್ಯವನ್ನು ಒಣಗಿಸಿಕೊಳ್ಳುವುದಕ್ಕೆ, ಹೋಗಲಾಡಿಸಿಕೊಳ್ಳುವುದಕ್ಕೆ ನನಗೊಂದು ಸಹಾಯವನ್ನು ಮಾಡಬೇಕು ನೀನು. ಲಕ್ಷ್ಮಣ, ನಿನ್ನಮ್ಮನಿಗೆ ಮೀಯುವುದಕ್ಕೆ ಬೆಂಕಿಯ ಕೆನ್ನಾಲಿಗೆ ಎನ್ನುವುದು ಬೇಕು, ತಂದುಕೊಡ್ತೀಯೇನೋ? ನನಗೊಂದು ಅಗ್ನಿಕುಂಡವನ್ನು ರಚಿಸಿಕೊಡ್ತೀಯೇನೋ? ಒಂದು ಉಪಕಾರ ಮಾಡು ಮಗನೇ.
ಅಣ್ಣ, ಅವಸರದ ನಿರ್ಧಾರ ಸಲ್ಲದಣ್ಣ. ಒಂದು ಬಾರಿ ಒಪ್ಪಬಾರಿ.
ಕಂಬನಿಯ ಮಿಡಿದಗ್ರಜನವದನಾಂಬುಜವ ಕಾಣುತ್ತ ಲಕ್ಷಣ ಕೊಂಬಿನಿಗೆ ಕಿರಗುತ್ತ ಲಕ್ಷಣ ಅಂಬನೆಸೆದ ಎಸೆದ.
ಯಾವುದು ಸರಿ ತಪ್ಪು ಎನ್ನುವುದು ತಿಳಿಯದಾಗಿ ಹೋಗಿದ್ದೇನೆ.
ಸರಿ.
ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಎಂಬ ಹಾಗೆ ಏನು ಮಾಡಲಿ?
ದಗದಗಿಸುತ್ತಿದ್ದ ಹುತಾಚನಗಿ ಸೀತಾದೇವಿ ಮುಗಿದು ಕೈಗಳ ಮುಗಿದು
ಓ ಅಗ್ನಿದೇವನೇ,
ತಾನು ಸತ್ಸೀರೆಯಲ್ಲದೊಡೆ ಬಿಗಡ ನಿಷ್ಠುರದಿಂದ ಸುಡು ಸುಡು ತಾನು ಸತ್ಸೀರೆಯಲ್ಲದೆಡೆ ಬಿಗಡ ನಿಷ್ಠುರದಿಂದ ಎಲ್ಲ ಸುಡು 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 ಹಾರಿದಳು. ಹುತಾಶನಾಗಿ ಕೈ ಮುಗಿದು.
ಓ ಅಗ್ನಿದೇವನೇ, ನಿನ್ನ ಸಾಕ್ಷಿಯಾಗಿ ನನ್ನ ಕೈ ಹಿಡಿದಂತ ನನ್ನ ಪತಿ ಪ್ರಭು ರಾಮಚಂದ್ರಮ ಯಾವ ಕಾಲದಲ್ಲಿಯೂ ಯಾವ ತಪ್ಪನ್ನು ಮಾಡಲಾರ. ಕಾರಣ ಅಕಳಂಕ ಅವನು. ಆದ್ದರಿಂದ ನನ್ನ ಪತಿ, ನನ್ನ ವರದೈವವಾದಂತ ಪ್ರಭು ರಾಮಚಂದ್ರವನ ಮಾತನ್ನು ಮೀರಿ ಮಾತಿನಿಂದ, ಮತಿಯಿಂದ, ಮೈಯಿಂದ ನಾನು ತಪ್ಪನ್ನೆಸಗಿದ್ದೆ ಹೌದು ಅಂತಾದ್ರೆ, ಓ ಅಗ್ನಿದೇವನೇ, ನನ್ನನ್ನು ಸುಟ್ಟು ಬಿಡು, ಸುಟ್ಟು ಬಿಡು. ಇಲ್ಲದಿದ್ರೆ ನನ್ನುರಿಯನ್ನು ನನ್ನ ಪ್ರಭು ರಾಮಚಂದ್ರಮ ಶಮನಗೊಳಿಸಬೇಕು. ಈಗ ನನ್ನನ್ನು ಸ್ವೀಕರಿಸು, ಸ್ವೀಕರಿಸು.
ರಾಮ
ರಾಮ.
ರಾಮ
ಸೀತಾ, ಅಗ್ನಿಯ ಉರಿಯೂ ನಿನ್ನನ್ನು ನೋಯಿಸಲಿಲ್ಲ. ಆ ದೃಢತೆ ಇದ್ದದ್ದರಿಂದಲೇ ಅಷ್ಟು ಕಟುವಾಗಿ ಆಡಿದೆ. ನಾನು ನಂಬುತ್ತೇನೆ, ಅಗ್ನಿಯ ಉರಿಯಿಂದ ನೋಯದವರಿಗೆ ರಾಮನ ಮಾತು ಹೆಚ್ಚು ನೋವು ಉಂಟು ಮಾಡಿರಲಿಲ್ಲ. ನಿನ್ನ ಬಗ್ಗೆ ಅಪನಂಬಿಕೆ ಇದ್ದದ್ದರಿಂದ ನಾನು ಆಡಿದ ಮಾತಲ್ಲ, ತೋರಿದ ವರ್ತನೆಯಲ್ಲ. ಹುಟ್ಟಿದ ಕುಲದ ಕುರಿತಾದ ಅರಿವಿದ್ದದ್ದರಿಂದ.
ಒಂದು ವೇಳೆ ಪರಿಶೋಧಿಸದೆ ನಿನ್ನನ್ನು ಸ್ವೀಕರಿಸಿದರೆ ಬಾಲಿಶನಾಗಿ ಕಾಮಾತ್ಮನಾಗಿ ದಶರಥಾತ್ಮಜನಾದ ರಾಮ ಸೀತಾಭಿಷೇಕವಾಗಿ ವರ್ತಿಸಿದ. ರಾವಣಾಂತ ಪರಿಭ್ರಷ್ಟಳಾದ ಅವಳನ್ನು ಶೋಧಿಸದೆ ಸ್ವೀಕರಿಸಿ ತಪ್ಪೆಸಗಿದ ಅಂತ ಆಡುತ್ತಿದ್ರು ಸಾಧುಗಳು, ಸಜ್ಜನರು. ನನ್ನ ಕುರಿತಾಗಿ ಕೆಡುನುಡಿ ಅಪವಾದದ ಮಾತು ಬಂದರೆ ಅದರಿಂದ ಅತ್ಯಂತ ಹೆಚ್ಚು ನೋಯುವುದು ನಾನು ನೋವು. ಆ ನೋವಿಗಿಂತ ಇದಾದೀತು ಅಂತ ಬಿಟ್ಟರೆ ನಿನ್ನ ಶೀಲದ ಕುರಿತಾಗಿ ಶಂಕೆಯಿಂದ. ಭಾಸ್ಕರನನ್ನು ಬಿಟ್ಟು ಪ್ರಭೆ ಇರ್ತದೆಯೇ?
ಇಲ್ಲ ಸ್ವಾಮಿ,
ರಾಮನನ್ನು ಬಿಟ್ಟು ಸೀತೆ ಇರ್ತಾಳೆ?
ಸಾಧ್ಯವೇ ಇಲ್ಲ.
ಅರಿಯದೇ ಇದ್ದದ್ದು ಕೆಲವೊಮ್ಮೆ ಅರಿತರಿತು ಅಗಲಬೇಕಾಗ್ತದೆ. ದೃಷ್ಟಾಂತ ನೋಡು ಎಷ್ಟು ಸೊಗಸಾಗಿ ಸಿಕ್ಕಿತು. ತ್ರಿಕರಣಗಳಿಂದಲೂ ಸರ್ವಧರ್ಮಜ್ಞನಾದ ರಾಮನನ್ನು ಅತಿಕ್ರಮಿಸದಿದ್ದರೆ ನನ್ನನ್ನು ಪಾವಕ ಕಾಪಾಡಲಿ ಅಂತ ಸಂಕಲ್ಪ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕೆ ದೇವಾನುದೇವತೆಗಳೆಲ್ಲ ನೆರೆದು ನಿಂತರು. ನೀ ಪರಿಶುದ್ಧಳು ಅಂತ ಆಯಿತು.
ನಿಜ ಸ್ವಾಮಿ.
ಆ ಕಾರಣದಿಂದಲೇ ದೇವವಚನದ ಮೂಲಕವಾಗಿ ಸೀತಾ ಪಾರಿಶುದ್ಧಿ ಲೋಕವಿಶ್ರುತವಾಯಿತು. ಅದೋ ಅಲ್ಲಿ ಪಿತೃದೇವತೆಗಳ ಕಟ್ಟಡದಲ್ಲಿ ಸೇರಿದ ದಶರಥ ಭೂಪತಿಗಳು ನನ್ನ ಅಯ್ಯನೂ ಬಂದರು.
ಹೌದು.
ನೆನಪಿಸಿಕೊ, ಅಯೋಧ್ಯೆಯನ್ನು ಬಿಟ್ಟು ಹೊರಡುವ ಕಾಲದಲ್ಲಿ ಹೋಗಬೇಡ ರಾಮ ಹೋಗಬೇಡ ಅಂತ ತಡೆದವರು, ಅಳುತ್ತಾ ಅಳುತ್ತಾ ಕುಸಿದವರು.
ಸತ್ಯ ಸ್ವಾಮಿ, ನಿಜ.
ಎಲ್ಲರಿಗೂ ಕಂಡಿತ್ತು ನಿರ್ದಯಿಯಾದಂತಹ ರಾಮ ವೃದ್ಧನಾದ ಅಪ್ಪನನ್ನು ಬಿಟ್ಟು ಹೊರಡುತ್ತಾ ಇದ್ದಾನೆ, ಒಂದು ತುತ್ತು ಊಟವನ್ನು ಮಾಡದೆ ಅಂತ. ಈಗ ನಿಂತೇನು ಹೇಳಿದ್ರು ಕೇಳು, ಈಗ ತಿಳಿಯಿತೇನ ರಾಮ, ನನ್ನ ಮಾತನ್ನು ಧಿಕ್ಕರಿಸಿ ಆದರೂ ನೀ ಹೋದದ್ದು ಈ ರಾವಣಾದಿಗಳ ಮಥನಕ್ಕೆ ಅಂತ ಈಗ ತಿಳಿದದ್ದರಿಂದ ಕೀರ್ತಿವಂತನಾದ ನಿನ್ನ ಕುರಿತಾಗಿ ಹರ್ಷದಿಂದ ಆಶೀರ್ವದಿಸ್ತೇನೆ ಅಂತ.
ಸತ್ಯ ಸ್ವಾಮಿ,
ನಿನ್ನನ್ನು ತಿರಸ್ಕರಿಸಿದೆ ಅಂತ ಹೇಳುವಾಗ ನಿನಗೆ ಅರ್ಥ ಆಗದೇ ಇಲ್ಲ, ಈಗ ಅರ್ಥ ಆಯ್ತು. ಅಪ್ಪಟ ಅಪರಂಜಿಯಂತಿದ್ದಂತಹ ನಿನ್ನನ್ನು ಆ ಸ್ವರೂಪದಿಂದಲೇ ಸ್ವೀಕರಿಸುವಂತಾಗುವುದಕ್ಕೆ ಆ ಸ್ವರೂಪ ಸ್ಪಷ್ಟತೆ ಈ ಲೋಕಮುಖದಲ್ಲಿ ಆಗಬೇಕಾದ್ದು ಸೂರ್ಯವಂಶೀಯನಾದ ರಾಮನಿಗೆ ಅನಿವಾರ್ಯವಾಗಿದೆ. ಅಂತರಂಗವನ್ನು ಅರಿತವಳಾದದ್ದರಿಂದ ಅದಕ್ಕನುಗುಣವಾಗಿಯೇ ಪ್ರತಿಜ್ಞೆ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕು ಪರಿಶುದ್ಧಳಾಗಿ ಭೂಜಾತೆಯಾದ ನೀ ಎದ್ದು ಬಂದಿ. ಲಕ್ಷ್ಮಣ, ಎಲ್ಲರೂ ನಿನ್ನನ್ನು ಮೊದಲುಗೊಂಡು ವ್ಯಸನ ಅನುಭವಿಸಿದ್ದು ನಾನು ಬಲ್ಲೆ. ಆದರೆ ದೇವಾನುದೇವತೆಗಳೇ ನೆರೆದು ನಿಂತು ಸಾಕ್ಷ್ಯ ಹೇಳಿ ಇವಳ ಪಾರಿಶುದ್ಧಿಯನ್ನು ಕೊಂಡಾಡಿದರು ಅಂತ ಆದರೆ ಹೀಗೊಂದು ಪರೀಕ್ಷೆ ಆಗಬೇಕಾದ್ದು ಅವರು ಫಲಿತಾಂಶ ಹೇಳುವುದಕ್ಕೆ ಅನಿವಾರ್ಯ ಅಂತ ಆಯಿತೋ ಇಲ್ಲೋ? ನೀನು ಯಾರೂ ಮರಗಬೇಕಾಗಿಲ್ಲ. ಮನದ ನೋವನ್ನು ನೀಗಿಕೊಂಡೆ ತಾನೆ.
ಖಂಡಿತ
14 ವರ್ಷದ ಅವಧಿ ಪೂರೈಕೆ ಆಗ್ತಾ ಬಂದದ್ದರಿಂದ ಕ್ಷಿಪ್ರವಾಗಿಯೇ ಸಾಕೇತವನ್ನು ಸೇರಿ ಭರತನ ಅಗ್ನಿ ಪ್ರವೇಶವನ್ನು ನಾವು ಕದೀಬೇಕಾಗಿದೆ. ಅದಕ್ಕಾಗಿಯೇ ನಾ ಸೂಚನೆ ಕೊಟ್ಟ ಕ್ಷಣದಲ್ಲಿ ತನಗೆ ರಾವಣವಧಾನಂತರದಲ್ಲಿ ಬಂದಂತಹ ಪುಷ್ಪಕ ನನ್ನದಲ್ಲ ಸ್ವಾಮಿ, ನಿನ್ನದು, ರಾವಣನನ್ನು ಕೊಂದವರಿಗೆ ಅದು ಸಿಕ್ಕುತ್ತದೆ ಎಂಬುದು ವಿಧಿಯ ನಿಯತಿ ಅಂತ ಆಡ್ತಾ ವಿಭೀಷಣ ತಂದು ಪುಷ್ಪಕ ವಿಮಾನವನ್ನು ಇರಿಸಿದ್ದ. ನೀವೆಲ್ಲ ಬರಬೇಕು ಅಂತ ಆಡಿದ. ಅದು ಆದ್ದರಿಂದ ಸುಗ್ರೀವನ ನೇತೃತ್ವದಲ್ಲಿ ವಾನರ ಪ್ರಮುಖರೆಲ್ಲ, ಇಲ್ಲಿ ವಿಭೀಷಣ ನೇತೃತ್ವದಲ್ಲಿ ರಾಕ್ಷಸ ಪ್ರಮುಖ. ತಾವು ಬರ್ತೇವೆ ತಾವು ಬರ್ತೇವೆ ಅಂತ ಎಷ್ಟು ಮಂದಿ ಏರಿದರು ಅವರೆಲ್ಲರಿಗೂ ಸುಖಾನುಭವ ಕಲ್ಪಿಸಿದ, ಮತ್ತಷ್ಟು ಮಂದಿ ಏರಿಕೊಳ್ಳುವ ಸ್ಥಳಾವಕಾಶವನ್ನು ಬಿಟ್ಟುಕೊಡುವ ವಿಶಿಷ್ಟವಾದ ವಿಚಿತ್ರವಾದ ವಿಧಿ ವಿಮಾನವಿದೆ ಪುಷ್ಪಕ. ಅದನ್ನೇರಿ ಎಲ್ಲರೂ ಕ್ಷಿಪ್ರವಾಗಿ ಸಾಕೇತದತ್ತ ಸಾಗೋಣ. ಸಾಕೇತದ.